ನರೇಂದ್ರ ಮೋದಿ ಪ್ರಧಾನಿಯಾದ ಮೇಲೆ ಅಂಚೆ ಕಚೇರಿಗೆ ಮರುಜೀವ ಬಂದಿದೆ ಎಂದು ಸಂಸದ ಪ್ರತಾಪ್ ಸಿಂಹ ಹೇಳಿದರು. ಪೊನ್ನಂಪೇಟೆಯಲ್ಲಿ ಕೇಂದ್ರದ ಅನುದಾನದಿಂದ ನಿರ್ಮಾಣವಾಗ್ತಾ ಇರುವ ಅಂಚೆ ಕಚೇರಿ ಕಾಮಗಾರಿ ಪ್ರಗತಿ ಪರಿಶೀಲಿಸಿ ಮಾತನಾಡಿದರು. ಅಂಚೆ ಕಚೇರಿ ಮೇಲೆ ಸಾರ್ವಜನಿಕರ ಅವಲಂಬನೆ ಹೆಚ್ಚಾಗ್ತಾ ಇದೆ. ಬ್ಯಾಂಕ್ ವ್ಯವಸ್ಥೆ ಹಣ ಸಂದಾಯ ಹೆಚ್ಚಾಗ್ತಾ ಇದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಕೂಡ ಸಾರ್ವಜನಿಕರಿಗೆ ನೆರವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅಂಚೆ ಕಚೇರಿ ನಿರ್ಮಾಣಕ್ಕೆ ಸಂಸದರ ನಿಧಿಯಿಂದ ಮೂವತ್ತು ಲಕ್ಷ, ಸಂಸದರ ಕ್ಷೇತ್ರಾಭಿವೃದ್ಧಿ ಯೋಜನೆಯಲ್ಲಿ ಹತ್ತು ಲಕ್ಷ ಅನುದಾನದಲ್ಲಿ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಮಾಜಿ ಶಾಸಕ ಕೆಜಿ ಬೋಪಯ್ಯ ಅಂಚೆ ಕಚೇರಿಗೆ ಜಾಗ ಗುರುತಿಸಿ ಅಭಿವೃದ್ಧಿಗೆ ಮುಂದಾಗಿದ್ರು ಎಂದರು. ಈ ಸಂದರ್ಭ ಮಾಜಿ ವಿಧಾನಸಭಾಧ್ಯಕ್ಷ ಕೆಜಿ ಬೋಪಯ್ಯ, ಬಿಜೆಪಿ ವಿರಾಜಪೇಟೆ ಮಂಡಲ ಅಧ್ಯಕ್ಷ ಮಾಚಿಮಂಡ ಸುವಿನ್ ಗಣಪತಿ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಮಾಚಿಮಾಡ ಎಂ ರವೀಂದ್ರ, ಯಮುನಾ ಚಂಗಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ಬೊಟ್ಟಂಗಡ ದಶಮಿ ಸದಾ, ಕಿರುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಚೆಪ್ಪುಡಿರ ರಾಕೇಶ್ ದೇವಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಬಾರಿ
ಹಾಕಿ ಸ್ಟೇಡಿಯಂ ಏನು ಗ್ಯಾಲರಿ ಇದೆ, ಅದನ್ನ ಮೇ ನಂತರ ಖಂಡಿತ ನಾನು ನಿಮಗೆ ಗ್ಯಾಲರಿನ ಮಾಡ್ಕೊಡ್ತೇನೆ.
ಪೊನ್ನಂಪೇಟೆ ತಾಲೂಕು ರಚನೆ ಆದಾಗ ನಮಗೆ ಬಹಳಷ್ಟು ಬೇಡಿಕೆಗಳಿತ್ತು. ಅದರಲ್ಲಿ ಮುಖ್ಯವಾಗಿ ಪೊನ್ನಂಪೇಟೆ ತಾಲೂಕಿಗೆ ಒಂದು ಸುಸಜ್ಜಿತವಾದಂಥ ಒಂದು ಪೋಸ್ಟ್ ಆಫೀಸ್ ನಿರ್ಮಾಣ ಮಾಡಬೇಕು ಅಂತ. ಅದಕ್ಕೆ ನಾವು ಸಂಸದರನ್ನು ಮೊದಲನೇದಾಗಿ ಅವತ್ತು ಶಾಸಕರಾಗಿದ್ದಂಥ ಕೆ ಜಿ ಬೋಪಯ್ಯನವ್ರನ್ನ ಜಾಗದ ಬಗ್ಗೆ ಪ್ರಸ್ತಾವನೆ ಮಾಡಿದಾಗ ಅವರು ಈ ಜಾಗವನ್ನು ಆ ಸಂದರ್ಭದಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗೆ ಇದಕ್ಕೆ ಬೇಕಾದಂಥ ಅನುದಾನವನ್ನು ಒದಗಿಸಿಕೊಡ್ಬೇಕು ಅಂತ ಸಂಸದರನ್ನು ಹಲವಾರು ಅರ್ಜಿಗಳ ಮುಖಾಂತರ ಅವ್ರನ್ನ ಭೇಟಿ ಮಾಡಿದಾಗ ಅದಕ್ಕೆ ಸೂಕ್ತವಾಗಿ ಸ್ಪಂದಿಸಿ ಇವತ್ತು ಅದಕ್ಕೆ ಇರ್ತಕ್ಕಂಥ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಪೊನ್ನಂಪೇಟೆ ತಾಲೂಕು ಹೋರಾಟ ಸಮಿತಿಯ ಸಂಚಾಲಕ ಕೂಡ ನಾನಿದ್ದೆ. ಹಾಗಾಗಿ ಇಡೀ ಪೊನ್ನಂಪೇಟೆ ತಾಲೂಕಿನ ಎಲ್ಲ ಜನರ ಪರವಾಗಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅವ್ರನ್ನ ಈ ಸಂದರ್ಭದಲ್ಲಿ ಹಾರ ಹಾಕುವುದರ ಮುಖಾಂತರ ಅವರಿಗೆ.
ಪೊನ್ನಂಪೇಟೆ ಏನಿದೆ, ಇದು ಒಂದು ತಾಲೂಕು ಕೇಂದ್ರ ಆಗಬೇಕು, ಪೊನ್ನಂಪೇಟೆ ಒಂದು ಪ್ರತ್ಯೇಕ ತಾಲೂಕು ಆಗಬೇಕು ಅನ್ನುವಂಥದ್ದು ಕೂಡ ಭಾಳ ವರ್ಷಗಳಿಂದ ಇಲ್ಲಿಯ ಅನೇಕ ಹಿರಿಯರು ಎಲ್ಲರೂ ಸೇರಿ ಒಂದು ಅದಕ್ಕೆ ಹೋರಾಟ ಸಮಿತಿ ಅಂತಲೇ ಮಾಡಿಕೊಂಡು ಆಗ್ತಾಯಿತ್ತು. ನಾನು ಶಾಸಕನಾಗಿ ಬಂದ ಮೇಲೂ ಕೂಡ ಈ ಒಂದು ಇದನ್ನು ನನ್ನ ಗೌರವ ಅಧ್ಯಕ್ಷರು ಕೂಡ ಮಾಡಿದರು. ಇದು ಎಲ್ಲದರ ಪರಿಣಾಮ ನಮ್ಮದೇ ಸರ್ಕಾರ ಇದ್ದಾಗ ಏನು ತಾಲೂಕುಗಳು ಹೊಸದಾಗಿ ರಚನೆ ಆದಾಗ ಪೊನ್ನಂಪೇಟೆಯನ್ನು ಸೇರಿಸಿ ತಾಲೂಕನ್ನು ಮಾಡಿದ್ದು. ಆದರೆ ಇಲ್ಲಿ ಸ್ವಲ್ಪ ಮೂಲಭೂತ ಸೌಕರ್ಯಗಳು ಈಗಾಗಲೇ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಇಲ್ಲೊಂದು ಆ, ತಾಲೂಕು ಅಂದಮೇಲೆ ತಾಲೂಕು ಒಂದು ಹೆಲ್ತ್ ಸೆಂಟರ್ ಆಗಬೇಕು, ಅದಕ್ಕೆ ಜಾಗ ಗುರುತು ಮಾಡಿತ್ತು. ಹಾಗೆ ತಾಲೂಕು ಕಚೇರಿ ಮಿನಿ ವಿಧಾನಸೌಧಕ್ಕೂ ಜಾಗವನ್ನು ಗುರುತು ಮಾಡಿದೆ. ಹಾಗೆ ಕೇಂದ್ರ ಸರ್ಕಾರದಿಂದ ಕೂಡ ಆ, ಎಲ್ಲದಕ್ಕೂ ಇವತ್ತು ಪೋಸ್ಟ್ ಆಫೀಸ್ ಭಾಳ ಅಗತ್ಯ ಇದೆ, ಅದಕ್ಕೂ ಕೂಡ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪೊನ್ನಂಪೇಟೆ ಒಂದು ತಾಲೂಕು ಕೇಂದ್ರವಾಗಬೇಕು ಅಂತೇಳಿ ಬಹಳ ವರ್ಷಗಳ ಕೂಗಿತ್ತು. ಅದಕ್ಕೆ ನಮ್ಮ ಹಿಂದಿನ ಶಾಸಕರಾಗಿದ್ದಂಥ ಬೋಪಯ್ಯ ಸರ್ ಅವರು ಸ್ಪಂದಿಸಿ ಇದನ್ನು ಒಂದು ತಾಲೂಕು ಕೇಂದ್ರವನ್ನು ಮಾಡಿದರು. ಇತ್ತೀಚೆಗೆ ಪೋಸ್ಟ್ ಆಫೀಸ್ಗಳಿಗೆ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆದ ನಂತರ ಮರುಜೀವವನ್ನು ಕೊಟ್ಟಿದ್ದಾರೆ. ಇವತ್ತು ಬಹಳಷ್ಟು ಟ್ರಾನ್ಸಾಕ್ಷನ್ಗಳು ಕೂಡ ಪೋಸ್ಟ್ ಆಫೀಸ್ ಮುಖಾಂತರ ನಡೀತಾ ಇದೆ. ಬ್ಯಾಂಕ್ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಸುಕನ್ಯಾ ಸಮೃದ್ಧಿ ಯೋಜನೆಯೂ ಕೂಡ ಪೋಸ್ಟ್ ಆಫೀಸ್ ಮುಖಾಂತರವಾಗಿ ಇವತ್ತು ಅದರದ್ದು ಹಣ ತುಂಬಿಸ್ಕೊಳ್ಳಲಾಗುತ್ತೆ. ನನ್ನ ಮಗಳಿಗೂ ಕೂಡ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ನಾನೊಂದು ಅದೊಂದು ಪ್ಲಾನ್ ತಗೊಂಡು ನಾನು ಕೂಡ ಪೋಸ್ಟ್ ಆಫೀಸ್ನಲ್ಲಿ ಹಣ ತುಂಬಿಸ್ತೇನೆ. ಹಾಗೆ ಭಾಳ ಜನ ಈ ಸಾರಿ ಈಗ ಪೋಸ್ಟ್ ಆಫೀಸ್ ಮೇಲೆ ಡಿಪೆಂಡೆಂಟ್ ಆಗಿದ್ದಾರೆ. ನಮ್ಮ ತಾಲೂಕು ಕೇಂದ್ರವಾಗಿರೋದ್ರಿಂದ ಒಂದು ಸುಸಜ್ಜಿತವಾದಂತಹ ಪೋಸ್ಟ್ ಆಫೀಸ್ ಬೇಕು ಅನ್ನೋದು ಇಲ್ಲಿನ ಎಲ್ಲ ಹಿರಿಯರ ಹಿರಿಯ ನಾಗರಿಕರು ಹಾಗೂ ಇಲ್ಲಿ ಭಾಗದ ಜನರ ಕೂಗಾಗಿತ್ತು. ಬೋಪಯ್ಯ ಸರ್ ಅದಕ್ಕೆ ಒಂದು ಜಾಗವನ್ನು ಕೂಡ ಗುರುತು ಮಾಡಿಕೊಟ್ರು. ಈಗ ಅದಕ್ಕೆ ಮೂವತ್ತು ಲಕ್ಷ ರೂಪಾಯಿನ ಕೇಂದ್ರ ಸರ್ಕಾರದಿಂದ, ಸಂಸದರ ಕ್ಷೇತ್ರಾಭಿವೃದ್ಧಿ ನಿಧಿಯಿಂದ ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಇವತ್ತು ನಲವತ್ತು ಲಕ್ಷ ರೂಪಾಯಿನಲ್ಲಿ ಒಂದು ಸುಸಜ್ಜಿತವಾದಂತಹ ಪೋಸ್ಟ್ ಆಫೀಸ್ ಕೇಂದ್ರವೂ ಕೂಡ ಬರುತ್ತೆ. ಇದನ್ನು ಎಲ್ಲ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ.